ನಮಸ್ಕಾರ ವೀಕ್ಷಕರೇ. CAA ದೇಶದಲ್ಲೀಗ ಈ ಕಾಯ್ದೆ ಜಾರಿಯಾಗಿರೋದೇ ಸುದ್ದಿ. ಈ CAA ಜಾರಿಗೆ ವಿಪಕ್ಷಗಳ ಅಪಸ್ವರ ಬರ್ತಾ ಇದೆ ಅನ್ನೋದನ್ನ ನೋಡ್ತಾನೆ ಇದ್ದೀರಾ. ಅದು ಕಾಮನ್ ಅನ್ನೋದು ಸತ್ಯವೇ. CAA ಅಂದ್ರೆ ಏನು, ಈ ಕಾಯ್ದೆ ಅನ್ವಯದಿಂದ ಏನಾಗುತ್ತೆ, ಇದರಿಂದ ಯಾರಿಗೆ ತೊಂದರೆ, ಯಾರಿಗೆ ತೊಂದರೆ ಇಲ್ಲ, ಇದೆಲ್ಲವನ್ನ ಪಿನ್ ಟು ಪಿನ್ ಎಲ್ಲಾ ಮಾಧ್ಯಮಗಳು, ಪತ್ರಿಕೆಗಳು ವಿವರಿಸಿವೆ. ಇದನ್ನೆಲ್ಲ ಓದಿದವರಿಗೆ, ತಿಳಿದುಕೊಂಡವರಿಗೆ ಇದರಿಂದ ದೇಶಕ್ಕೆ ಒಳ್ಳೆಯದೇ ಅನ್ನೋ ಕ್ಲಾರಿಟಿ ಸಿಕ್ಕಿದೆ. ಆದ್ರೂ ಕೂಡ CAA ಕೆಲವರಿಗೆ ಹುಳ ಬಿಟ್ಟಂಗೆ ಆಗ್ತಾ ಇದೆ. ಅಂದ ಹಾಗೆ CAA ಜಾರಿಗೆ ತಂದಿದ್ದು ತಪ್ಪಾಯ್ತು ಅಂತ ಬಾಯಿ ಬಡಿದುಕೊಳ್ತಾ ಇರೋರು ಯಾರು ಮುಸ್ಲಿಮರಲ್ಲ, ಎಲ್ಲರೂ ಹಿಂದೂಗಳೇ. ಆದ್ರೆ ಹಿಂದೂ ವಿರೋಧಿ ಹಿಂದೂಗಳು. ಮುಸ್ಲಿಂ ಸಮುದಾಯದ ಪ್ರಮುಖರೆಲ್ಲರೂ, ಅದರಲ್ಲೂ ಎಜುಕೇಟೆಡ್ಗಳೆಲ್ಲರೂ CAA ಸ್ವಾಗತಿಸ್ತಾ ಇದ್ದಾರೆ. CAA ಹಾಗೂ NRC ಬಗ್ಗೆ ಇಷ್ಟೊಂದು ಕ್ಲಾರಿಟಿ ಕೊಟ್ಮೇಲೂ ಇವರೆಲ್ಲ ಆಪೋಸ್ ಮಾಡ್ತಾ ಇರೋದು ಯಾಕೆ? ಇದರಿಂದ ಅವರಿಗೆ ಲಾಭ ಏನು? ಕೇವಲ ರಾಜಕೀಯಕ್ಕಾಗಿ ಮಾತ್ರ ಆಪೋಸ್ ಮಾಡ್ತಾ ಇದ್ದಾರಾ ಅಥವಾ ಇದರ ಹಿಂದೆ ಏನಾದ್ರೂ ಹಿಡನ್ ಅಜೆಂಡಾ ಇದೆಯಾ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ ಹಾಗೂ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾರೆಲ್ಲ CAA ಆಪೋಸ್ ಮಾಡ್ತಾ ಇದ್ದಾರೋ ಅವರೆಲ್ಲ ಮುಸ್ಲಿಂ ಸಮುದಾಯವನ್ನ ಮುಂದಿಟ್ಟುಕೊಂಡು ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ತಾ ಇದ್ದಾರೆ ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಾಗಿದೆ. ಆದ್ರೆ ಮುಸ್ಲಿಂ ಸಮುದಾಯದ ಪ್ರಮುಖರೇ ಈ ಕಾಯ್ದೆಯನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಇದರಿಂದ ದೇಶದಲ್ಲಿ ಜೀವಿಸ್ತಾ ಇರೋ ಯಾವ ಧರ್ಮದವರಿಗೂ ತೊಂದರೆ ಇಲ್ಲ ಅನ್ನೋ ತಿಳುವಳಿಕೆ. ಆದ್ರಿಂದ ಈ ಕಾಯ್ದೆಯನ್ನ ಸ್ವಾಗತಿಸಿರೋ ಮುಸ್ಲಿಂ ಸಮುದಾಯದ ಪ್ರಮುಖರು ಹಾಗೂ ಅವರು ಹೇಳಿರೋದು ಏನು ಅನ್ನೋದನ್ನ ನಿಮಗೆ ವಿವರಿಸ್ತಾ ಹೋಗ್ತೀವಿ. CAA ಸ್ವಾಗತ ಮಾಡಿರೋ ಮುಸ್ಲಿಂ ಸಮುದಾಯದ ಪ್ರಮುಖ ನಾಯಕರ ಪೈಕಿ ಕೌಸರ್ ಜಹಾನ್ ಕೂಡ ಒಬ್ಬರು. ಇವರು ದೆಹಲಿಯ ಹಜ್ ಕಮಿಟಿ ಚೇರ್ಮನ್. CAA ಸ್ವಾಗತ ಮಾಡಿರೋ ಅವರು ಹೇಳಿದ ಮೊದಲ ಮಾತೆ ಇದರಿಂದ ಭಾರತದಲ್ಲಿರೋ ಮುಸ್ಲಿಮರಿಗೆ ಯಾವ ತೊಂದರೆಯೂ ಇಲ್ಲ ಅಂತ. ಹೀಗೆ ಮುಂದುವರೆದು ಮಾತನಾಡಿರೋ ಅವರು, ಇದು ಪೌರತ್ವವನ್ನ ನೀಡೋ ಕಾಯ್ದೆಯೇ ಹೊರತು ಪೌರತ್ವವನ್ನ ಹಿಂದೆ ಪಡೆಯೋ ಕಾಯ್ದೆ ಅಲ್ಲ. ನಮ್ಮ ನೆರೆಯ ರಾಷ್ಟ್ರಗಳಲ್ಲಿ ಮುಸ್ಲಿಮೇತರರನ್ನ ಬಹಳ ಕೆಟ್ಟದಾಗಿ ನಡೆಸಿಕೊಳ್ಳಲಾಗ್ತಾ ಇದೆ. ಅವರ ಜೀವನ ಬಹಳ ಕಷ್ಟಕರವಾಗಿದೆ. ಅಂತವರಿಗೆ ಒಳ್ಳೆಯ ಜೀವನ ಕಟ್ಟಿಕೊಡೋ ಉದ್ದೇಶದಿಂದ CAA ಜಾರಿ ಮಾಡಲಾಗಿದೆ ಅಂತ ತಿಳಿಸಿದ್ರು. ಇನ್ನೊಂದೆಡೆ ಆಲ್ ಇಂಡಿಯಾ ಜಮಾತ್ ಕೂಡ CAA ಸ್ವಾಗತ ಮಾಡ್ತಾ ಇದೆ. ಈ ಬಗ್ಗೆ ಮಾತನಾಡಿರೋ ಆಲ್ ಇಂಡಿಯಾ ಜಮಾತ್ನ ಅಧ್ಯಕ್ಷ ಶಹಬುದ್ದೀನ್ ರಿಜ್ವಿ, CAA ಬಗ್ಗೆ ಮುಸ್ಲಿಂ ಸಮುದಾಯದವರಲ್ಲಿ ತಪ್ಪು ಕಲ್ಪನೆ ಇದೆ, ಇದರಿಂದ ಭಾರತದಲ್ಲಿರೋ ಯಾವ ಮುಸ್ಲಿಂ ವ್ಯಕ್ತಿಗೂ ತೊಂದರೆ ಆಗೋದಿಲ್ಲ ಅಂತ ತಿಳಿಸಿದ್ರು. ಅಲ್ಲದೆ ಮುಂಚೆ ಪಾಕಿಸ್ತಾನ, ಆಫ್ಘಾನಿಸ್ತಾನ, ಬಾಂಗ್ಲಾದೇಶ ಹಾಗೂ ಇತರೆ ನೆರೆಯ ರಾಷ್ಟ್ರಗಳಲ್ಲಿ ಹಿಂಸಾಚಾರಕ್ಕೆ ಒಳಗಾದ ಮುಸ್ಲಿಮೇತರರಿಗೆ ಪೌರತ್ವ ನೀಡೋದಕ್ಕೆ ಯಾವ ಕಾನೂನು ಕೂಡ ಇರಲಿಲ್ಲ. ಈಗ CAA ಮೂಲಕ ಅಂತವರಿಗೆ ಪೌರತ್ವ ನೀಡೋ ಕಾನೂನು ಮಾಡಲಾಗಿದೆ ಅಷ್ಟೇ. ಈ ವಿಚಾರದಲ್ಲಿ ಗೊಂದಲ ಬೇಡ ಅಂತ ತಮ್ಮ ಸಮುದಾಯದ ಎಲ್ಲರಿಗೂ ತಿಳಿ ಹೇಳುವ ಕೆಲಸ ಮಾಡ್ತಾ ಇದ್ದಾರೆ.
ಇತ್ತ ಇಂಡಿಯನ್ ಸೂಫಿ ಫೌಂಡೇಶನ್ ಕೂಡ ಕೇಂದ್ರ ಸರ್ಕಾರದ ನಿಲುವನ್ನ ಸ್ವಾಗತ ಮಾಡ್ತಾ ಇದೆ. ಈ ಬಗ್ಗೆ ಮಾತನಾಡಿರೋ ಸೂಫಿ ಫೌಂಡೇಶನ್ನ ಅಧ್ಯಕ್ಷ ಕಾಶಿಶ್ ವಾರ್ಸಿ ಹೇಳಿದ ಮೊದಲ ಮಾತು ಏನಂದ್ರೆ, ಇದರಿಂದ ಭಾರತೀಯ ಮುಸಲ್ಮಾನರಿಗೆ ಯಾವ ತೊಂದರೆಯೂ ಇಲ್ಲ ಹಾಗೂ ಇದನ್ನ ರಾಷ್ಟ್ರದ ಹಿತಾಸಕ್ತಿಯಿಂದ ಜಾರಿಗೊಳಿಸಲಾಗಿದೆ ಅಂತ. ಇದರಿಂದ ಯಾವ ಭಾರತೀಯ ಮುಸಲ್ಮಾನ ವ್ಯಕ್ತಿಯ ಹಕ್ಕನ್ನು ಕಿತ್ತುಕೊಳ್ಳೋದಿಲ್ಲ. ಎಲ್ಲಾ ಸರ್ಕಾರಗಳು ಇದನ್ನ ಒಮ್ಮತದಿಂದ ಬೆಂಬಲಿಸಬೇಕಿದೆ. ಮೊದಲು ಈ ಕಾಯ್ದೆ ಏನು ಹೇಳುತ್ತೆ ಅನ್ನೋದನ್ನ ಪ್ರತಿಯೊಬ್ಬರೂ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಿದೆ. ಯಾರು ಕೂಡ ಇದರ ಬಗ್ಗೆ ಇರೋ ನೆಗೆಟಿವ್ ವಿಚಾರಗಳಿಗೆ ಕಿವಿ ಕೊಡಬೇಡಿ. ಮೊದಲು ಈ ಕಾಯ್ದೆಯಲ್ಲಿ ಇರೋದು ಏನು ಅನ್ನೋದನ್ನ ತಿಳಿದುಕೊಳ್ಳಿ. ಸೂಫಿ ಫೌಂಡೇಶನ್ ಒಮ್ಮತದಿಂದ ಈ ಕಾಯ್ದೆಯನ್ನ ಸ್ವಾಗತಿಸುತ್ತೆ ಅಂತ ಅವರು ಪುನರುಚ್ಚರಿಸಿದ್ದಾರೆ. ಇನ್ನು ಮುಸ್ಲಿಂ ಸಮುದಾಯದ ಜೊತೆಗೆ ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖರು ಕೂಡ ಈ ಕಾಯ್ದೆಯನ್ನ ಸ್ವಾಗತ ಮಾಡಿದ್ದಾರೆ. ವಿದೇಶಗಳಲ್ಲಿ ಭಾರತದ ಬಗ್ಗೆ ತಪ್ಪು ಸುದ್ದಿ ಹರಡಿಸೋದಕ್ಕೆ ಕೆಲವು ಮಾಧ್ಯಮಗಳು ಕಾದು ಕುಳಿತಿವೆ. ಅಂತವರಿಗೆ ಭಾರತದ ಕೆಲ ರಾಜಕೀಯ ಪಕ್ಷಗಳು ಬೆಂಬಲವಾಗಿ ನಿಂತಿವೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಅದೇ ವಿದೇಶಗಳಲ್ಲಿರೋ ಎಜುಕೇಟೆಡ್ ಜನರು ಈ ಕಾಯ್ದೆಯನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಅಮೆರಿಕ ಮೂಲದ ನಟಿ ಹಾಗೂ ಹಾಡುಗಾರ್ತಿ ಮೇರಿ ಮಿಲ್ಬೆನ್ ಈ ಕಾಯ್ದೆ ಜಾರಿ ಮಾಡಿದ್ದಕ್ಕಾಗಿ ಪ್ರಧಾನಿ ಮೋದಿಯನ್ನ ಶ್ಲಾಘಿಸ್ತಾ ಇದ್ದಾರೆ. ಭಾರತದ ಸುತ್ತಮುತ್ತಲ ದೇಶಗಳಲ್ಲಿ ಮುಸ್ಲಿಮೇತರರು ಹಿಂಸಾಚಾರ ಹಾಗೂ ಅನ್ಯಾಯಕ್ಕೆ ತುತ್ತಾಗ್ತಾ ಇದ್ದಾರೆ. ಆ ದೇಶಗಳಲ್ಲಿ ಭಾರತೀಯರಿಗೆ ಸಿಕ್ಕಷ್ಟು ಸ್ವಾತಂತ್ರ್ಯ ಸಿಕ್ಕದೇ ಇರೋದು ಇದೆಲ್ಲದಕ್ಕೂ ಕಾರಣ. ಇಂಥ ಸಮಯದಲ್ಲಿ CAA ಜಾರಿ ಮಾಡೋ ಮೂಲಕ ನೊಂದವರ ಪರ ಧ್ವನಿ ಎತ್ತಿರೋ ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ಕಾಳಜಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಎನ್ಡಿಎಗೆ ಬೆಂಬಲ ಸೂಚಿಸ್ತಾ ಇರೋ ಪಕ್ಷಗಳು ಕೂಡ CAAಗೆ ಬೆಂಬಲ ಸೂಚಿಸ್ತಾ ಇದ್ದು, ಚಿರಾಗ್ ಪಾಸ್ವಾನ್ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ. ಹೊರ ದೇಶಗಳಲ್ಲಿ ಅಲ್ಪಸಂಖ್ಯಾತರು ದಶಕಗಳಿಂದ ಅತ್ಯಂತ ದಾರುಣವಾದ ಬದುಕನ್ನ ಕಂಡಿದ್ದಾರೆ. ಈ ಕಾಯ್ದೆ ಬಂದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರಿಗೆಲ್ಲ ಒಂದು ಉತ್ತಮ ಜೀವನ ಸಿಗಬಹುದು ಅಂತ ಶ್ಲಾಘಿಸಿದ್ದಾರೆ. ಇನ್ನು ಸಮುದಾಯದ ಪ್ರಮುಖರು ಹಾಗೂ ರಾಜಕೀಯ ನಾಯಕರನ್ನ ಹೊರತುಪಡಿಸಿದರೆ ಸಮೀಕ್ಷೆಯಲ್ಲೂ ಕೂಡ ಈ ಕಾಯ್ದೆ ಬಗ್ಗೆ ಅಚ್ಚರಿಯ ಫಲಿತಾಂಶಗಳು ಬಂದಿವೆ. ರಾಷ್ಟ್ರೀಯ ಮಾಧ್ಯಮಗಳು ನಡೆಸಿರೋ ಸರ್ವೆಯಲ್ಲಿ CAA ಪರವಾಗಿ 62% ಜನರು ಈ ಕಾಯ್ದೆ ಸರಿಯಾಗಿದೆ ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಇನ್ನು ಪ್ರತ್ಯೇಕ ಸಮುದಾಯಗಳಲ್ಲಿ ನಡೆಸಿದ ಸರ್ವೆಯಲ್ಲಿ 63% ಮುಸ್ಲಿಮರು ಈ ಕಾಯ್ದೆಯನ್ನ ವಿರೋಧಿಸಿದರೆ 35% ಮುಸ್ಲಿಮರು ಈ ಕಾಯ್ದೆಯನ್ನ ಸ್ವಾಗತಿಸಿದ್ದಾರೆ. ಇನ್ನುಳಿದವರು ನಮಗೆ ಈ ಕಾಯ್ದೆ ಬಗ್ಗೆ ಗೊತ್ತಿಲ್ಲ ಅನ್ನೋ ಮಾಹಿತಿಯನ್ನ ತಿಳಿಸಿದ್ದಾರೆ. ಇನ್ನು ಹಿಂದೂ ಸಮುದಾಯದಲ್ಲಿ 66.7% ಜನರು ಈ ಕಾಯ್ದೆಯನ್ನ ಒಪ್ಪಿದ್ರೆ 32.6% ಜನರು ಈ ಕಾಯ್ದೆಯನ್ನ ವಿರೋಧಿಸ್ತಾ ಇದ್ದಾರೆ. ಆದ್ರೆ ಓವರ್ ಆಲ್ ದೇಶದ ಸರ್ವೆಯಲ್ಲಿ CAA ಪರವಾಗಿ ಹೆಚ್ಚು ಜನರು ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಈಗ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, ಈ ಕಾಯ್ದೆಯನ್ನ ಆಪೋಸ್ ಮಾಡ್ತಾ ಇರುವವರು ಹೇಳ್ತಾ ಇರೋದು ಏನು ಅಂತ.
ಎಸ್, ಈ ಕಾಯ್ದೆ ಪ್ರಕಾರ ಭಾರತದ ಸುತ್ತಮುತ್ತಲ ದೇಶಗಳಲ್ಲಿ ಸಂಕಷ್ಟಕ್ಕೆ ಸಿಲುಕಿರೋ ಹಿಂದೂಗಳು, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧರು, ಪಾರ್ಸಿ ಹಾಗೂ ಇತರೆ ಜನಾಂಗಗಳಿಗೆ ಪೌರತ್ವದ ಅವಕಾಶ ಇದೆ. ಆದರೆ ಈ ಲಿಸ್ಟ್ನಲ್ಲಿ ಮುಸ್ಲಿಂ ಸಮುದಾಯವನ್ನ ಸೇರಿಸಿಲ್ಲ ಅನ್ನೋದು ಇವರೆಲ್ಲರ ಆರೋಪ. ಆದ್ರೆ ಈ ಆರೋಪ ಮಾಡ್ತಾ ಇರೋರೆಲ್ಲ ಹಿಂದೂಗಳೇ, ಅರ್ಥಾತ್ ಹಿಂದುತ್ವವನ್ನ ವಿರೋಧಿಸೋ ಹಿಂದೂಗಳು. ಈ ಬಗ್ಗೆಯೂ ಕ್ಲಾರಿಟಿ ನೀಡಿರೋ ಕೇಂದ್ರ ಸರ್ಕಾರ, ದೇಶ ವಿಭಜನೆ ಆಗಿರೋದೇ ಧರ್ಮದ ಆಧಾರದಲ್ಲಿ. ಮುಸ್ಲಿಮರಿಗಾಗಿ ಎರಡು ದೇಶವನ್ನ ಬಿಟ್ಟುಕೊಡಲಾಗಿದೆ. ಅಲ್ಲದೆ ಭಾರತದ ಸುತ್ತಮುತ್ತ ಘೋಷಿತ ಮುಸ್ಲಿಂ ರಾಷ್ಟ್ರಗಳು ಹಲವಾರು ಇವೆ. ಅಂತ ದೇಶಗಳಲ್ಲಿ ಅಲ್ಪಸಂಖ್ಯಾತರನ್ನ ಹಿಂಸಿಸಿದ್ರೆ ಅವರು ಎಲ್ಲಿಗೆ ಹೋಗ್ತಾರೆ? ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಎಲ್ಲಾ ಧರ್ಮದವರಿಗೂ ಸಮಾನ ಜೀವನ ಕಲ್ಪಿಸಿರೋದ್ರಿಂದ ಇಲ್ಲಿನ ಮುಸ್ಲಿಮರಿಗೆ ಯಾವ ತೊಂದರೆಯೂ ಇಲ್ಲ. ಆದ್ರೆ ಆ ರಾಷ್ಟ್ರಗಳಲ್ಲಿ ನರಕ ಅನುಭವಿಸ್ತಾ ಇರುವವರಿಗೆ ದಿಕ್ಕು ಯಾರು ಅಂತ ಸ್ಪಷ್ಟ ಉತ್ತರ ನೀಡಿದೆ ಕೇಂದ್ರ ಸರ್ಕಾರ. ಈ ಉತ್ತರ ನೀಡ್ತಾ ಇದ್ದಂತೆ ವಿಪಕ್ಷಗಳು ಇನ್ನೊಂದು ಆರೋಪವನ್ನ ಮಾಡ್ತಾ ಇವೆ. ಅದೇನಂದ್ರೆ, ಅವರನ್ನೆಲ್ಲ ಇಲ್ಲಿಗೆ ಕರೆಸಿದ್ರೆ ಇಲ್ಲಿ ಇರುವವರ ಕತೆ ಏನು ಅಂತ. ಅದರ ಬಗ್ಗೆಯೂ ಕ್ಲಾರಿಟಿ ನೀಡಿರೋ ಕೇಂದ್ರ ಸರ್ಕಾರ, ಯಾರೆಲ್ಲ ಇಲ್ಲಿ ಲೀಗಲ್ ಆಗಿ ನೆಲೆಸಿದ್ದಾರೋ ಅವರು ಯಾರಿಗೂ ತೊಂದರೆ ಇಲ್ಲ. ಆದ್ರೆ ಅಕ್ರಮವಾಗಿ ನುಸುಳಿ ಇಲ್ಲೇ ಜೀವನ ಸಾಗಿಸ್ತಾ ನಮ್ಮ ದೇಶದ ಬಡವರಿಗೆ ಸಿಗಬೇಕಾದ ಸವಲತ್ತನ್ನ ಅಕ್ರಮವಾಗಿ ಯಾರು ಅನುಭವಿಸ್ತಾ ಇದ್ದಾರೋ ಅಂತವರನ್ನ ಹುಡುಕಿ ಅವರ ದೇಶಕ್ಕೆ ಕಳಿಸಲಾಗುತ್ತೆ. ಈ ಮೂಲಕ ನಮ್ಮ ಜನರಿಗೆ ಸಿಗಬೇಕಾದ ಸವಲತ್ತನ್ನ ನಮ್ಮವರಿಗೆ ಸಿಗುವಂತೆ ಮಾಡಲಾಗುತ್ತೆ. ಅದಕ್ಕಾಗಿ NRC ಇರೋದು ಅಂತ ಸ್ಪಷ್ಟ ಉತ್ತರ ನೀಡಿದೆ. ಇಷ್ಟೆಲ್ಲ ಹೇಳಿದ ಮೇಲೂ ವಿಪಕ್ಷಗಳು CAA ವಿರುದ್ಧ ಜನರನ್ನ ಎತ್ತಿ ಕಟ್ಟೋ ಕೆಲಸ ಮಾಡ್ತಾ ಇವೆ. ಈಗ ಇದನ್ನೆಲ್ಲ ವಿರೋಧಿಸ್ತಾ ಇರೋರು ಯಾರು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ ಕಾಂಗ್ರೆಸ್, ಮಮತಾ ಬ್ಯಾನರ್ಜಿ ನೇತೃತ್ವದ TMC, ತಮಿಳುನಾಡಿನ DMK ಹಾಗೂ ಇತ್ತೀಚೆಗೆ ರಾಜಕೀಯಕ್ಕೆ ಕಾಲಿಟ್ಟ ತಮಿಳುನಾಡಿನ ನಟ ಜೋಸೆಫ್ ವಿಜಯ್ ಹಾಗೂ ಕೇರಳ CM Pinarayi Vijayan. ಯಾವ ಕಾರಣಕ್ಕೆ CAA ವಿರೋಧ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಇವರ್ಯಾರೂ ಕೂಡ ಸರಿಯಾದ ಉತ್ತರ ಕೊಟ್ಟಿಲ್ಲ. ಇನ್ನು ಇವರೆಲ್ಲರ ಮೇಲೆ ಇರೋ ಆರೋಪ ಏನಂದ್ರೆ, ಕಾಂಗ್ರೆಸ್ ರಾಜಕೀಯವಾಗಿ ಬಿಜೆಪಿಗೆ ಲಾಭ ಸಿಗಬಾರದು ಅನ್ನೋ ಕಾರಣಕ್ಕೆ ಈ ಕಾಯ್ದೆಯನ್ನ ವಿರೋಧಿಸ್ತಾ ಇದೆ. ಮಮತಾ ಬ್ಯಾನರ್ಜಿ ವೋಟ್ಗಾಗಿ ಲಕ್ಷಗಟ್ಟಲೆ ಬಾಂಗ್ಲಾ ನಾಗರಿಕರನ್ನ ಅಕ್ರಮವಾಗಿ ಬಂಗಾಳದ ಒಳಗೆ ಬಿಟ್ಟುಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಆ ಕಾರಣಕ್ಕೆ ಈ ಕಾಯ್ದೆ ವಿರುದ್ಧ ದನಿ ಎತ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಕೇರಳ ಹಾಗೂ ತಮಿಳುನಾಡಿನ ವಿಚಾರಕ್ಕೆ ಬಂದ್ರೆ, ಭಾರತದ ಒಳಿತಿಗಾಗಿ ಯಾವ ನಿರ್ಧಾರ ಕೈಗೊಂಡ್ರು ಕೂಡ ಅದನ್ನ ವಿರೋಧಿಸೋದು ಮಾಮೂಲಿ ಆಗಿರೋದ್ರಿಂದ ಸ್ಟಾಲಿನ್, ಜೋಸೆಫ್ ವಿಜಯ್ ಹಾಗೂ ಪಿಣರಾಯಿ ವಿಜಯನ್ ಈ ಕಾಯ್ದೆಯನ್ನ ವಿರೋಧಿಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಒಟ್ನಲ್ಲಿ ಈ ಕಾಯ್ದೆ ಬಗ್ಗೆ ಇನ್ನೂ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಇದರ ಬಗ್ಗೆ ಮಾಹಿತಿ ಪಡೆಯೋದಕ್ಕೆ ನಾನಾ ರೀತಿಯ ಅವಕಾಶಗಳಿವೆ. ಇಂಟರ್ನೆಟ್ನಲ್ಲಿ ಈ ಕಾಯ್ದೆ ಬಗ್ಗೆ ಸರ್ಚ್ ಮಾಡಿದ್ರೆ ಪಿನ್ ಟು ಪಿನ್ ಮಾಹಿತಿ ಸಿಗುತ್ತೆ. ಇಷ್ಟಾದ ಮೇಲೂ ಇದರಲ್ಲೇನಾದ್ರೂ ದೋಷ ಇತ್ತು ಅಂದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಮಾಡೋ ಹಕ್ಕನ್ನು ಕೂಡ ಅಂಬೇಡ್ಕರ್ ಅವರ ಸಂವಿಧಾನ ಎಲ್ಲರಿಗೂ ಕೊಟ್ಟಿದೆ. ಕಾರಣ ಇಲ್ಲದೆ ವಿರೋಧಿಸೋದ್ರಲ್ಲಿ ಅರ್ಥವಿಲ್ಲ ಅನ್ನೋದು ಕಾಮನ್ ಸೆನ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.